ನಮಸ್ಕಾರ ಸ್ನೇಹಿತರೆ, ಕನ್ನಡ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ರಕ್ಷಾಬಂಧನ ಹಬ್ಬದ ವಿಶೇಷತೆ ಮತ್ತು ಆ ವಿಶೇಷವಾದ ದಿನ ಸಹೋದರ ಸಹೋದರಿಯರ ನಡುವಿನ ಬಾಂಧವ್ಯ ಯಾವ ರೀತಿ ಇರುತ್ತೆ, ಸಹೋದರಿಯರನ್ನ ಯಾವ ರೀತಿ ನೋಡ್ಕೋಬೇಕು, ಯಾವ ಸಮಯದಲ್ಲಿ ಈ ಒಂದು ರಾಖಿಯನ್ನು ಕಟ್ಟಬೇಕು ಮತ್ತು ಏನೆಲ್ಲ ಪ್ರತಿಜ್ಞೆಯನ್ನು ಮಾಡಬೇಕು, ಅದಕ್ಕಿಂತ ಮುಖ್ಯವಾಗಿ ಈ ಸಹೋದರಿಯರು ರಕ್ಷಾಬಂಧನ ಹಬ್ಬದ ದಿನ ಸಹೋದರರ ಮೇಲೆ ಮುನಿಸಿಕೊಂಡಿದ್ದರೆ ಏನೆಲ್ಲ ಪರಿ ಪರಿಣಾಮಗಳಾಗುತ್ತೆ, ಯಾವ ರಾಶಿಯವರು ತಮ್ಮ ಮುನಿಸನ್ನು ತೋರ್ಪಡಿಸ್ತಾರೆ, ಅಂತಹ ಸಂದರ್ಭದಲ್ಲಿ ಸಹೋದರರು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದೆಲ್ಲ ನಿಮಗೆ ಗೊತ್ತಾಗಬೇಕು ಅಂದರೆ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ಇದುವರೆಗೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ರಕ್ಷಾಬಂಧನ ಹಬ್ಬವನ್ನು ಆಗಸ್ಟ್ ಒಂಬತ್ತನೇ ತಾರೀಕು ಆಚರಣೆ ಮಾಡಲಾಗುತ್ತೆ. ಸಹೋದರ ಹಾಗೂ ಸಹೋದರಿಯರ ನಡುವಿನ ಪ್ರೀತಿ ಹಾಗೂ ಜವಾಬ್ದಾರಿಯ ಬಾಂಧವ್ಯವನ್ನು ಗೌರವಿಸುವ ಹಬ್ಬ ರಕ್ಷಾಬಂಧನ. ಈ ದಿನ ಸಹೋದರಿ ತನ್ನ ಸಹೋದರನ ಕೈಗೆ ರಾಖಿಯನ್ನು ಕಟ್ಟಿ ಯೋಗಕ್ಷೇಮಕ್ಕಾಗಿ ಪ್ರಾರ್ಥಿಸುತ್ತಾಳೆ. ಸಹೋದರ ಸಹೋದರಿಯನ್ನು ರಕ್ಷಿಸುವ ಪ್ರತಿಜ್ಞೆಯನ್ನು ಮಾಡ್ತಾನೆ. ರಕ್ಷಾಬಂಧನ ಹಬ್ಬ ಸಹೋದರ ಹಾಗೂ ಸಹೋದರಿಯ ನಡುವೆ ಪ್ರೀತಿಯನ್ನು ಬಲಪಡಿಸುತ್ತೆ. ಹಾಗಾಗಿ ಈ ರಕ್ಷಾಬಂಧನ ಹಬ್ಬದ ದಿನ ಸಹೋದರಿ ಮುನಿಸಿಕೊಂಡಿದ್ರೆ ಒಳ್ಳೆಯದಲ್ಲ. ಹಾಗಾದರೆ ಯಾವ ರಾಶಿಯ ಸಹೋದರಿಯರು ಮುನಿಸಿಕೊಳ್ತಾರೆ, ಇವರ ಕೋಪ ಎಷ್ಟು ಪರಿಣಾಮಕಾರಿಯಾಗಿರುತ್ತೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವರ್ಷ ರಕ್ಷಾಬಂಧನ ಹಬ್ಬ ನೂಲ ಹುಣ್ಣಿಮೆಯ ದಿನ ಆಚರಿಸಲಾಗುತ್ತದೆ. ಈ ದಿನ ಚಂದ್ರನು ಮಕರ ರಾಶಿಯಿಂದ ಕುಂಭ ರಾಶಿಗೆ ಸಂಚಾರ ಮಾಡಿದರೆ, ಗುರು ಮತ್ತು ಶುಕ್ರ ಗ್ರಹಗಳು ಮಿಥುನ ರಾಶಿಯಲ್ಲಿ, ಬುಧ ಹಾಗೂ ಸೂರ್ಯ ಕಟಕ ರಾಶಿಯಲ್ಲಿ, ಕೇತು ಸಿಂಹ ರಾಶಿಯಲ್ಲಿ, ಮಂಗಳ ಕನ್ಯಾ ರಾಶಿಯಲ್ಲಿ ಮತ್ತು ಕುಂಭ ರಾಶಿಯಲ್ಲಿ ರಾಹು, ಮೀನ ರಾಶಿಯಲ್ಲಿ ಶನಿ ಸಂಚಾರ ಮಾಡುತ್ತವೆ. ಈ ಗ್ರಹಗಳ ಸ್ಥಾನದಿಂದಾಗಿ, ಈ ಗ್ರಹಗಳ ಸಂಚಾರದಿಂದಾಗಿ ಸೌಭಾಗ್ಯ ಯೋಗ ಸೃಷ್ಟಿಯಾಗುತ್ತದೆ. ಅದಕ್ಕಾಗಿಯೇ ಇದೇ ದಿನ ರಕ್ಷಾಬಂಧನ ಹಬ್ಬವನ್ನು ಆಚರಣೆ ಮಾಡಲಾಗ್ತಿದೆ. ಈ ರಕ್ಷಾಬಂಧನ ಹಬ್ಬಕ್ಕೆ ಶುಭವಾದ ಸೂಕ್ತವಾದ ಸಮಯ ಯಾವುದು ಅಂತ ನೋಡೋದಾದರೆ, ಮಧ್ಯಾಹ್ನ ಮೂರು ಗಂಟೆ ನಲವತ್ತು ನಿಮಿಷದಿಂದ ಸಂಜೆ ಐದು ಗಂಟೆ ಹದಿನಾಲ್ಕು ನಿಮಿಷದವರೆಗೆ ತುಂಬ ಸೂಕ್ತವಾದಂತಹ ಶುಭ ಸಮಯ ಅಂತ ಹೇಳ್ಬೋದು. ಈ ಶುಭ ಸಮಯದಲ್ಲಿ ಸಹೋದರಿಯರು ಸಹೋದರರ ಕೈಗೆ ರಾಖಿಯನ್ನು ಕಟ್ಟಬಹುದು. ಜೊತೆಗೆ ಸಹೋದರ ಸಹೋದರಿಗೆ ಉಡುಗೊರೆಗಳನ್ನು ನೀಡಬಹುದು. ಆದರೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ಸಮಯದಲ್ಲಿ ಸಹೋದರಿಯರು ಮುನಿಸಿಕೊಂಡಿದ್ದರೆ ಅದು ಶುಭವಲ್ಲ. ಹಾಗಾದರೆ ಯಾವ ರಾಶಿಯವರು ಈ ದಿನ ಸಹೋದರರ ಮೇಲೆ ಮುನಿಸಿಕೊಳ್ಳುವ ಸಾಧ್ಯತೆ ಇರುತ್ತದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಮಕರ ರಾಶಿಗೆ ಸಂಬಂಧಪಟ್ಟಂಗೆ ನೋಡೋಣ. ನಿಮಗೇನಾದರೂ ಮಕರ ರಾಶಿಯ ಸಹೋದರಿಯರು ಇದ್ದರೆ ಮೊದಲು ಅವರನ್ನು ತುಂಬಾ ಸಂತೋಷ ಪಡಿಸ್ಬೇಕಾಗುತ್ತೆ, ಹಾಗೆ ಅವ್ರು ಕೇಳಿದ್ದನ್ನು ಕೊಡಿಸ್ಬೇಕಾಗುತ್ತೆ. ಏಕೆಂದರೆ ಮಕರ ರಾಶಿಯ ಮೂರನೇ ಮನೆಯಲ್ಲಿ ಶನಿ ಸಂಚಾರ ಮಾಡ್ತಾ ಇದೆ. ಮೂರನೇ ಮನೆ ಸಹೋದರ ಸಹೋದರಿಯರ ಸಂಬಂಧವನ್ನು ಪ್ರತಿನಿಧಿಸುವುದರಿಂದ ಶನಿ ಇದಕ್ಕೆ ಅಡ್ಡಿಯಾಗ್ಬೋದು. ಹೀಗಾಗಿ ರಕ್ಷಾಬಂಧನದ ದಿನ ನಿಮ್ಮ ಸಹೋದರಿ ಕೋಪಗೊಳ್ಳುವುದು ಮಂಗಳಕರವಲ್ಲ. ಆದ್ದರಿಂದ ಈ ದಿನ ಮಕರ ರಾಶಿಯ ಸಹೋದರಿಯರು ಮುನಿಸಿಕೊಳ್ಳದಂತೆ ನೋಡಿಕೊಳ್ಳಿ.
ಇನ್ನು ಮುಂದಿನ ರಾಶಿ ಯಾವುದು ಅಂದರೆ ಧನುರಾಶಿ. ಧನುರಾಶಿಯ ಮೂರನೇ ಮನೆಯಲ್ಲಿ ರಾಹು ಸಂಚಾರ ಮಾಡ್ತಾ ಇದೆ. ಇದು ಸಂಬಂಧಗಳ ಸ್ಥಾನದಲ್ಲಿ ಕುಳಿತಿರುವುದರಿಂದ ರಕ್ಷಾಬಂಧನದ ದಿನ ಸಹೋದರ ಸಹೋದರಿಯರ ನಡುವೆ ಜಗಳ ಮನಸ್ತಾಪಗಳು ಆಗುವ ಸಾಧ್ಯತೆ ಇದೆ. ಹೀಗಾಗಿ ಇದಕ್ಕೆ ಅವಕಾಶ ಮಾಡಿಕೊಡಬಾರದು. ಮನಸ್ತಾಪವಿರುವ ಸಹೋದರ ಸಹೋದರಿಯರು ಮಾಡುವ ಪ್ರಾರ್ಥನೆಗೆ ದೇವನಾಮ್ ದೇವಾನುದೇವತೆಗಳು ಅಸ್ತು ಅಂದರೆ ಅದರಿಂದ ತೊಂದರೆಗಳು ಹೆಚ್ಚು. ಹೀಗಾಗಿ ಈ ದಿನ ಸಹೋದರರಿಗೆ ಸಹೋದರಿಯರು ರಾಖಿ ಕಟ್ಟುವ ಸಂದರ್ಭದಲ್ಲಿ ಸಹೋದರಿಯರಿಗೆ ಇಷ್ಟವಾಗುವಂತಹ ಉಡುಗೊರೆಗಳನ್ನು ನೀಡಿ ಅವರನ್ನು ಪ್ರೀತಿಯಿಂದ ನೋಡಿಕೊಂಡು ಅವರನ್ನು ಖುಷಿ ಪಡಿಸ್ಕೊಂಡು ಅವರು ಕೋಪ ಮಾಡ್ಕೊಳ್ಳೋದಂಗೆ ನೋಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಇನ್ನು ಮುಂದಿನ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯ ಮೂರನೇ ಮನೆಯಲ್ಲಿ ಕೇತು ಸಂಚಾರ ಮಾಡ್ತಾ ಇದೆ. ಈ ಗ್ರಹದ ಪ್ರಭಾವದಿಂದಾಗಿ ಮಿಥುನ ರಾಶಿಯವರಲ್ಲಿ ಸಿಟ್ಟು, ಮುನಿಸು ಹೆಚ್ಚಾಗಿ ಕಂಡುಬರುತ್ತದೆ. ಆದರೆ ಇದನ್ನು ಸಹೋದರರು ಕಡೆಗಣಿಸಬಾರದು. ಸಹೋದರರು ಸಹೋದರಿಯರನ್ನು ಕಡೆಗಣಿಸಿದರೆ ಇದರ ಪರಿಣಾಮ ಶುಭಕರವಾಗಿರುವುದಿಲ್ಲ. ವರ್ಷವಿಡೀ ಸಹೋದರ ಸಹೋದರಿಯ ನಡುವೆ ಬಿರುಕು ಉಂಟಾಗುತ್ತಲೇ ಇರಬಹುದು. ಹೀಗಾಗಿ ರಕ್ಷಾಬಂಧನದ ದಿನ ಸಹೋದರ ಸಹೋದರಿಯರ ನಡುವೆ ಯಾವುದೇ ಜಗಳ ಮನಸ್ತಾಪವಿದ್ದರೂ ಮಾತಿನ ಮೂಲಕ ಅದನ್ನು ಬಗೆಹರಿಸಿಕೊಳ್ಳುವುದು ತುಂಬ ಉತ್ತಮ. ಹಾಗೆ ಸಹೋದರರಿ ಸಹೋದರಿಯರನ್ನು ಪ್ರೀತಿಯಿಂದ ಕಂಡು ಅವರಿಗೆ ಇಷ್ಟವಾಗುವಂತಹ ಉಡುಗೊರೆಗಳನ್ನು ನೀಡುವುದು ತುಂಬ ಒಳ್ಳೆಯದು. ಇನ್ನು ಮುಂದಿನ ರಾಶಿ ವೃಷಭ ರಾಶಿ. ವೃಷಭ ರಾಶಿಯವರು ಸ್ವಭಾವದಲ್ಲಿ ಕೊಂಚ ಕೋಪವನ್ನು ಹೊಂದಿರುವಂಥವರಾಗಿರ್ತಾರೆ. ಪ್ರಸ್ತುತ ವೃಷಭ ರಾಶಿಯ ಮೂರನೇ ಮನೆಯಲ್ಲಿ ಬುಧ ಮತ್ತು ಸೂರ್ಯ ಸಂಚಾರ ಮಾಡ್ತಾ ಇದ್ದಾರೆ. ಈ ಗ್ರಹಗಳ ಪ್ರಭಾವದಿಂದಾಗಿ ವೃಷಭ ರಾಶಿಯ ಸಹೋದರಿಯರು ಮುನಿಸಿಕೊಳ್ಳಬಹುದು. ಆದ್ದರಿಂದ ಸಹೋದರ ಹಾಗೂ ಸಹೋದರಿಯ ಸಂಬಂಧ ಹಾಳಾಗುವ ಸಾಧ್ಯತೆ ಹೆಚ್ಚಾಗಿ ಕಂಡುಬರುತ್ತದೆ. ಹೀಗಾಗಿ ರಕ್ಷಾಬಂಧನದ ದಿನ ಸಹೋದರಿಯರ ಕೋಪವನ್ನು ಕಡಿಮೆ ಮಾಡುವುದು ತುಂಬಾ ಒಳ್ಳೆಯದು. ಇಲ್ಲವಾದಲ್ಲಿ ನೀವು ನಿಮ್ಮ ಸಹೋದರಿಗಾಗಿ ಮಾಡುವ ಪ್ರಾರ್ಥನೆ ಹಾಗೂ ನಿಮ್ಮ ಸಹೋದರಿ ನಿಮಗಾಗಿ ಬೇಡುವ ಬೇಡಿಕೆಗಳು ಈಡೇರುವುದಿಲ್ಲ. ಬದಲಾಗಿ ನಿಮ್ಮಿಬ್ಬರ ಜಗಳ ದೀರ್ಘಕಾಲದವರೆಗೆ ಮುಂದುವರಿಯಬಹುದು. ಹಾಗಾಗಿ ಇದನ್ನು ಎಚ್ಚರಿಕೆಯಿಂದ ನೋಡಿಕೊಂಡು ನಿಮ್ಮ ಸಹೋದರಿಯನ್ನು ಪ್ರೀತಿಯಿಂದ ಕಾಣುವುದು ತುಂಬ ಒಳ್ಳೆಯದು. ಇನ್ನು ಮುಂದಿನ ರಾಶಿ ಮೇಷರಾಶಿ. ಮೇಷರಾಶಿಯ ಮೂರನೇ ಮನೆಯಲ್ಲಿ ಗುರು ಮತ್ತು ಶುಕ್ರ ಗ್ರಹಗಳು ಒಟ್ಟಿಗೆ ಸಂಚಾರ ಮಾಡ್ತಾ ಇದ್ದಾವೆ. ಈ ಗ್ರಹಗಳ ಪ್ರಭಾವದಿಂದಾಗಿ ರಕ್ಷಾಬಂಧನದ ದಿನ ಮೇಷರಾಶಿಯ ಸಹೋದರಿಯರು ಮುನಿಸಿಕೊಳ್ಳಬಹುದು. ಅದರಲ್ಲೂ ವಿಶೇಷವಾಗಿ ಮೇಷರಾಶಿಯ ಮೂರನೇ ಮನೆ ಸಹೋದರ ಸಹೋದರಿಯ ನಡುವಿನ ಸಂಬಂಧವನ್ನು ಪ್ರತಿನಿಧಿಸುತ್ತದೆ. ಈ ಮನೆಯಲ್ಲಿ ಗುರು ಮತ್ತು ಶುಕ್ರ ಗ್ರಹಗಳು ಸಂಚಾರ ಮಾಡುವುದು ಶುಭವಲ್ಲ. ಒಂದು ವೇಳೆ ಈ ರಾಶಿಯ ಸಹೋದರಿಯರು ಮುನಿಸಿಕೊಂಡರೆ ಅವರಿಗೆ ಇಷ್ಟವಾದ ಉಡುಗೊರೆಗಳನ್ನು ನೀಡಿ ಅವರ ಕೋಪವನ್ನು ತಣ್ಣಗಾಗಿಸುವುದು ಒಳ್ಳೆಯದು. ಇಲ್ಲವಾದಲ್ಲಿ ಸಹೋದರರಿಗೆ ಕೋಪಗೊಂಡ ಸಹೋದರಿಯ ಪ್ರಾರ್ಥನೆಯು ಫಲ ಸಿಗುವುದಿಲ್ಲ. ಹಾಗಾಗಿ ನಿಮ್ಮ ಸಹೋದರಿಯನ್ನು ಪ್ರೀತಿಯಿಂದ ಕಾಣುವುದು, ಅವರಿಗೆ ತುಂಬ ಇಷ್ಟವಾಗುವಂತಹ ತಿನಿಸುಗಳು ಮತ್ತು ಉಡುಗೊರೆಗಳನ್ನು ನೀಡಿ ಪ್ರೀತಿಯಿಂದ ಕಾಣುವುದು ತುಂಬ ಒಳ್ಳೆಯದು. ಅದು ನಿಮ್ಮ ಬಾಂಧವ್ಯವನ್ನು ಗಟ್ಟಿಗೊಳಿಸುತ್ತದೆ. ಸ್ನೇಹಿತರೆ, ಇದಿಷ್ಟು ರಕ್ಷಾಬಂಧನದ ದಿನ ಸಹೋದರ ಸಹೋದರ ಸಹೋದರಿಯರ ನಡುವೆ ಯಾವ ರೀತಿ ಮನಸ್ತಾಪಗಳು ಬರಬಹುದು, ಅದಕ್ಕೆ ಈ ಗ್ರಹಗಳು ಯಾವ ರೀತಿ ಕಾರಣ ಆಗ್ಬೋದು ಅನ್ನೋದ್ರ ಬಗೆಗಿನ ಮಾಹಿತಿಯಾಗಿತ್ತು. ರಕ್ಷಾಬಂಧನದ ದಿನ ಸಹೋದರ ಸಹೋದರಿಗಾಗಿ, ಸಹೋದರಿ ಸಹೋದರನಿಗಾಗಿ ಪ್ರಾರ್ಥಿಸುವ ತುಂಬ ಒಳ್ಳೆಯ ದಿನ. ಆ ದಿನ ಈ ಸಹೋದರ ಸಹೋದರಿಯರಲ್ಲಿ ಪ್ರೀತಿ ಮತ್ತು ಬಾಂಧವ್ಯಗಳು ಮಾತ್ರ ನೆಲೆಸಿರಬೇಕೇ ಹೊರತು ಯಾವುದೇ ರೀತಿಯ ಕೋಪ, ಅಸೂಯೆ, ಮುನಿಸುಗಳು ಬರಬಾರದು. ಅದಕ್ಕಾಗಿ ಸಹೋದರಿಯರನ್ನು ಪ್ರೀತಿಯಿಂದ ಕಾಣುವುದು ತುಂಬಾ ಒಳ್ಳೆಯದು. ಇಬ್ಬರಲ್ಲೂ ಕೂಡ ಪ್ರೀತಿ ವಿಶ್ವಾಸ ಇರಬೇಕು. ಅದಕ್ಕೆ ಏನೆಲ್ಲ ಮಾಡಬೇಕು ಅನ್ನೋದ್ರ ಬಗೆಗಿನ ಒಂದು ಮಾಹಿತಿಯನ್ನು ನಿಮಗೆ ತಿಳಿಸಿದ್ದೀನಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದರೆ ಈ ಒಂದು ಮಾಹಿತಿಯನ್ನು ನಿಮ್ಮ ಸ್ನೇಹಿತರಿಗೆ, ಸಹೋದರ ಸಹೋದರಿಯರಿಗೆ ಶೇರ್ ಮಾಡಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಕೊಡಿ. ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ ಕೂಡ ಎಲ್ಲರೂ ತಪ್ಪದೇ ಈ ವಿಡಿಯೋನ ನೋಡಬೇಕು ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದವನ್ನು ಹೇಳ್ತೀನಿ. ಎಲ್ರಿಗೂ ಧನ್ಯವಾದಗಳು.